ಅಳ್ಬೇಡ್ರಿ, ಅಳ್ಬೇಡ್ರಿ. ನೋಡು, ಹುಲಿ ಬಂತು ಹುಲಿ, ಹುಲಿ ಬಂತು ಹುಲಿ. ನಮ್ಮ ಶಾಲೆನವರು ಎಷ್ಟೊಂದು ಇಂಪಾದ ಗಾನವನ್ನು ಹಾಡ್ತಿದ್ದಾರೆ. ಅಳ್ಬೇಡ್ರಿ, ಅಳ್ಬೇಡ್ರಿ.
ನನ್ನ ಮುದ್ದು ತಾರೆ ನಗುತ್ತಲಿ ಬಾರೆ, ನಿನ್ನ ಬಿಟ್ಟು ಎಂದಿಗೂ ನಾನಿರಲಾರೆ. ನನ್ನ ಮುದ್ದು ತಾರೆ ನಗುತ್ತಲಿ ಬಾರೆ, ನಿನ್ನ ಬಿಟ್ಟು ಎಂದಿಗೂ ನಾನಿರಲಾರೆ. ನನ್ನ ಮುದ್ದು ತಾರೆ. ಅಪ್ಪ ಅಮ್ಮ ಯಾರಂತ ಹೇಗೆ ಇಲ್ಲ, ಎಲ್ಲ ನಾನೇ ನಿನಗೆಲ್ಲ ತಂದನೆ ಇಲ್ಲಿ. ಬಾಳು ಹಾಯಾಗಲಿ ಬೆಳೆದು ಬರಲಿ. ಅಪ್ಪ ಅಮ್ಮ ಯಾರಂತ ತಿಳಿದೇ ಇಲ್ಲ, ನಾನೇ ನಿನಗೆ ಇಲ್ಲಿ ಎಲ್ಲ ತಂದನೆ ಇಲ್ಲ. ಬೆಳೆದು ಬಾಯಿಲಿ ಓ ನನ್ನ ಕಂದ, ನಿನ್ನ ನಗುವನೇ ನೋಡುತ್ತಲೇ. ನನ್ನ ಮುದ್ದು ತಾರೆ ನಗುತ್ತಲಿ ಬಾರೆ, ನಿನ್ನ ಬಿಟ್ಟು ಎಂದಿಗೂ ನಾನಿರಲಾರೆ. ನನ್ನ ಮುದ್ದು ತಾರೆ ನಗುತ್ತಲಿ ಬಾರೆ, ನಿನ್ನ ಬಿಟ್ಟು ಎಂದಿಗೂ ನಾನಿರಲಾರೆ.
ಏನ್ ಮಾಡ ಕಳಮ್ಮ, ಯಾಕೆ ಇಷ್ಟೊಂದು ಅಳ್ತಿದ್ಯಾ? ಏನ್ ಮಾಡು ಸುಮ್ಮನೆ, ಏನ್ ಮಾಡೋಕಪ್ಪ? ಫಕೀರ, ಏ ಫಕೀರ,
ಓ ಸಾವ್ಕಾರ್ರೆ, ಬಂದಿದ್ನಿ ಸಾವ್ಕಾರ್ರೆ.
ಏನ್ ಮಾಡ್ತಿದ್ಯ ಇಷ್ಟೊತ್ತು?
ಬೈರಣ್ಣನ ಜೊತೆಗೆ ಎಲೆ ಕೊಯ್ಲಿಕ್ಕೆ ಹೋಗ್ತಿದ್ನಿ.
ಏ ಬಿಗಿ ನಿಮಗೆ ಹೋಗಿದ್ಯಾ?
ಹ್ಞೂ ರೀ, ಬೈರಣ್ಣನ ಜೊತೆ ಎಲೆ ಕೊಯ್ಲಿಕ್ಕೆ ಹೋಗ್ತಿದ್ನಿ.
ನೋಡು, ಎಷ್ಟು ಮಾಡೋ ಮಗು ಸುಮ್ಮನಿರ್ತಿಲ್ಲ, ನೀನಾದ್ರೂ ಸುಮ್ಮನಿಸು.
ಸಾವ್ಕಾರ್ರೆ, ಅದಕ್ಕೆ ಸ್ವಲ್ಪ ಎದೆ ಹಚ್ಕೊಳ್ರಿ, ಸ್ವಲ್ಪ ಎದೆ ಹಾಲು ಕುಡಿಸ್ರಿ, ಸುಮ್ಮನೆ ಉಳಿತೈತ್ರಿ.
ನೋಡು ನೋಡು, ನೀನಾದ್ರೂ ಸುಮ್ಮನಿಸು.
ನೋಡ್ರಿ, ಸುಮ್ಮನೋಡಿಯಪ್ಪ, ಸುಮ್ಮನೋಡಿ. ಅಯ್ಯೋ, ಎಂತ ಪರಿಸ್ಥಿತಿ ಬಂತ ನೋಡಿ, ಸೀರೆ ಉಡೋ ಪ್ರಸಂಗ ಬಂತಲ್ಲ.
ಹೋಗೋ ಹೋಗೋ
ಅಯ್ಯೋ, ಸುಮ್ಮನಿರು ಕಂದ, ಸುಮ್ಮನಿರು.
ಹೋಗೋ ಹೋಗೋ. ಮಾಡಿ ಮೇಲೆ ಜೋಗುಳ ಪದ ಹಾಡೋಳು. ಹೊತ್ತು ಹೋಗುವುದೇ ಇದೊಂದು ಸಮಯ. ಇಲ್ಲಿಯವರೆಗೆ ಪರದೇಶಿಯಾಗಿ ಇಷ್ಟೊಂದು ಐಶ್ವರ್ಯ ಇದ್ದರೂ ಸ್ಮಶಾನಂತೆ ನಡೆದು ಹೋಯಿತು ನನ್ನೀ ಜೀವನ. ಈ ಮಗುವಿನ ಆಟ ಪಾಠ ನೋಟಗಳನ್ನು ನೋಡುತ್ತಿದ್ದರೆ ನಾನೇ ಭಾಗ್ಯಶಾಲಿ ದೇವರೇ, ನಾನೇ ಭಾಗ್ಯಶಾಲಿ. ನಿನ್ನ ವರ ಫಲದ ಪಡೆದಾನು ನಾನೇ ಭಾಗ್ಯಶಾಲಿ ಶಿವನೇ, ನಾನೇ ಭಾಗ್ಯಶಾಲಿ. ಬನ್ನಿ ಕುಳಿತುಕೊಳ್ಳಿ, ಬನ್ನಿ ಕುಳಿತುಕೊಳ್ಳಿ. ಯಾರು ನೀವು?
ನಾವು ಇದೇ ಊರಿನವರು ಸಾವುಕಾರ್ರೆ.
ಇದೇ ಊರಿನವರೇ? ನನ್ನಿಂದ ಏನಾಗಬೇಕಾಗಿದೆ? ಯಾರ ಮನೆಯವರು?
ನಾವು ಇದೇ ಊರಿನ ದೊಡ್ಡ ಸಾಹುಕಾರ ಮನೆಯವರು. ನಿಮ್ಮಲ್ಲಿ ಏನಾದರೂ ಕೆಲಸ ಸಿಗ್ಬೋದು ಅಂತ ಬಂದಿದ್ದೇವೆ ಸಾವುಕಾರ್ರೆ.
ನನ್ನಲ್ಲಿ ಸಹಾಯವೇ? ನನ್ನಿಂದ ಏನಾಗಬೇಕಾಗಿದೆ?
ನಿಮ್ಮಿಂದ ಯಾವ್ದಾದ್ರು ಒಂದು ಕೆಲಸ ಕೊಡಿ ಸಾವುಕಾರ್ರೆ.
ಅಣ್ಣ ಸಾಹುಕಾರ್ರೆ, ಸತಿ ಪತಿಯರು ಇರುವರೆಗೂ ನಿಮ್ಮ ಮನೆಯಲ್ಲಿ ಏನಾದರೂ ಒಂದು ಕೆಲಸವನ್ನ ನೀಡಿ. ನಾವು ನಿಮ್ಮ ಮಕ್ಕಳಂತೆ ಜೀವಿ ಬಾಳಿ ಬೆಳಗುತ್ತೇವೆ. ಆದರೆ ನನ್ನ ಪತಿದೇವರು ವಿಧಿಯ ಆಟಕ್ಕೆ ಬಲಿಯಾಗಿ ಎಲ್ಲವನ್ನ ಮರೆತಿದ್ದಾರೆ. ಆದರೆ ಏನು ಮಾಡುವುದು ಹೇಳಿ?
ಅಯ್ಯೋ ಅಯ್ಯೋ ಪಾಪ, ನನ್ನಿಂದ ಏನಾಗಬೇಕಾಗಿದೆ?
ಸಾಹುಕಾರ್ರೆ, ನಿಮ್ಮ ಮನೆಯಲ್ಲಿ ಯಾವುದಾದರೂ ಒಂದು ಕೂಲಿ ಕೊಟ್ಟರೆ ನಾವು
ಹಾ, ಸಾಯಂಕಾಲ ಮಿಲ್ಲಿಗೆ ಬನ್ನಿ, ಯಾವುದಾದ್ರು ಕೆಲಸ ಕೊಡಿಸೋಣ. ನೀವಿಬ್ಬರೇ ಅಥವಾ ನಿಮಗ್ಯಾರು ಮಕ್ಕಳಿದ್ದಾರೋ?
ಮಕ್ಕಳಿಲ್ಲವೆಂದು ನಾನು ಹೇಗೆ ಹೇಳಲಿ ಸ್ವಾಮಿ? ಮಕ್ಕಳು ಇದ್ದಾರೆ ನೋಡಿ ಸ್ವಾಮಿ. ಹಿರಿಯ ಮಗ ಜ್ವರ ಬಾಧೆಯಿಂದ ಸತ್ತಿತೆಂದು ಅಂದೊಂದು ದಿನ. ಆದರೆ ಇನ್ನೊಂದು ಮಗು ಅದೇ ಅದೇ ಆ ಅದೇ ಅದೇ ಆ ಅದೇ
ಅದೇ ಮಾಯವಾಗಿದೆ ನನ್ನ ಕೂಸು.
ಆ ಅಯ್ಯೋ ಸ್ವಾಮಿ, ಸಾಹುಕಾರ್ರೆ, ನೋಡಿ ಸ್ವಾಮಿ, ನನ್ನ ಮಗುವಿನಲ್ಲಿದ್ದ ಧ್ವನಿಯೇ ನಿಮ್ಮ ಮಗುವಿನಲ್ಲೂ ಇದೆ.
ಹೌದು,
ಆದ್ರೆ ನನ್ನ ಮಗು ಎಲ್ಲಿ ಹೋಗಿದೆ, ಏನಾಗಿದೆ ಎಂಬುದು ನನಗೆ ಒಂದೂ ತಿಳಿದಿಲ್ಲ. ಯಾಕೆಂದ್ರೆ
ಅದೇ ಧ್ವನಿ ಮಾಯವಾಗಿದೆ ನನ್ನ ಮಗು. ಸ್ವಲ್ಪ ನಿಲ್ಲಿ, ಸ್ವಲ್ಪ ನಿಲ್ಲಿ.
ಅಯ್ಯೋ, ಆ
ಅದೇ ಧ್ವನಿ. ಹೌದು, ನನಗೆ ಚೆನ್ನಾಗಿ ನೆನಪಿದೆ.
ಇದು ನಿಮ್ಮ ಮಗುವೇ? ಇದು ನಿಮ್ಮ ಮಗುವೇ?
ಅಯ್ಯೋ, ನನ್ನ ಕಂದ, ಮತ್ತೆ ನಾನು ಬಂದೇನೆ ಸ್ವಾಮಿ. ನೋಡಿ ಸ್ವಾಮಿ, ಇದು ನನ್ನ ಮಗು.
ಎಲ್ಲವೂ ಆ ಶಿವನಿಷ್ಟೆ. ನೋಡಿ, ನಿನ್ನ ಕೌಶಿಕವಾದ ಆತ್ಮಹತ್ಯೆಯನ್ನು ಮುಚ್ಚಿ ನಿಮಗೆ ಮತ್ತೆ ಮಗುವನ್ನು ನೀಡಿದ್ದಾನೆ.
ಮಗು,
ಸಾಹುಕಾರ್ರೆ, ನಿಮಗೆ ಕೈ ಮುಗಿದು ಬೇಡಿಕೊಳ್ತೇನೆ. ನನ್ನ ಪಾಲಿಗೆ ದೇವರು, ಅಪ್ಪ, ಅಮ್ಮ ಎಲ್ಲವೂ ನೀವೇ.
ನಿತ್ಯಪ್ಪ, ನಾನಂತೂ
ನಿಮ್ಮ ಉಪಕಾರವನ್ನು ಯಾವತ್ತೂ ಮರೆಯುವುದಿಲ್ಲ ನಾನು.
ಚೇಚೆ, ಒಳ್ಳೆ ಕೆಲಸ. ಪರರ ಮಗು ನಿಮ್ಮದೆಂದು ಹೇಳಿ ಕಳಿಸಿಕೊಡಲು ಸಾಧ್ಯವೇ ಇಲ್ಲ. ಹೌದು, ಇದು ನಿಮ್ಮ ಮಗು ಆದರೆ ಏಕೆ ಅಡವಿಯಲ್ಲಿ ಬಿಟ್ಟು ಹೋಗಿದ್ದೀರಿ?
ಸ್ವಾಮಿ, ಇದೊಂದು ಮುಂದಿನ ಕರ್ಮ ಫಲ. ಏನೆಂದು ಹೇಳಲಿ ನಾನು? ನೋಡಿ ಸ್ವಾಮಿ, ನನ್ನ ಪತಿಗೆ, ಆದರೆ ನನ್ನ ಬಾಯಿಂದ ಹೇಳುವುದಕ್ಕೆ ನನಗೆ ಆಗುವುದಿಲ್ಲ. ಯಾಕೆಂದ್ರೆ ನಾನು ಹೇಳಿದರೆ ತಪ್ಪಾಗಬಾರದು. ಆದ್ರೆ ನಿಮ್ಮಲ್ಲಿ ಹೇಳಿಕೊಳ್ಳುವುದಷ್ಟೇ. ಆದ್ರೆ ನನ್ನ ಪತಿಗೆ ಹುಚ್ಚು. ಆದ್ರೆ ಹಿರಿಯ ಮಗನ ಅಂತ್ಯಕ್ರಿಯೆಗೆಂದು ನಾನು ಸ್ಮಶಾನಕ್ಕೆ ಹೋದೆ. ಆದ್ರೆ ಹೋಗುವ ಮುನ್ನ ನನ್ನ ಪತಿಯನ್ನು ಹಾಗೂ ನನ್ನ ಮಗಳನ್ನು, ಇದೇ ಮಗು, ಹೌದು ನನಗೆ ಚೆನ್ನಾಗಿ ಗೊತ್ತು ಇದೇ ಮಗು, ಆದ್ರೆ ಅವರ ಕಾಲ ಬುಡದಲ್ಲಿಯೇ ಇಟ್ಟು ನಾನು ಅಂತ್ಯಕ್ರಿಯೆಗೆ ಹೋದೆ. ಹೋಗಿ ಬರುವಷ್ಟರಲ್ಲಿ ನನ್ನ ಪತಿಯವರು ಕಟ್ಟನ್ನ ಬಿಚ್ಚಿಕೊಂಡು ಓಡಿ ಹೋದರು. ಏನು ಮಾಡುವುದು ಹೇಳಿ ಸ್ವಾಮಿ?
ಅಯ್ಯೋ ಅಯ್ಯೋ ಪಾಪಿ! ನೋಡಮ್ಮ, ನಿಮ್ಮ ಮಗುವಾಗಿದ್ದರೆ ಇದು ನನ್ನ ಕರುಳಿನ ಕುಡಿ. ಆದರೆ ಈ ಕೂಸು ಮಾತ್ರ ಈ ಮನೆಯಿಂದ ಹೊರ ಹೋಗಲಾರದು. ಹೋದರೆ ನನ್ನ ಪ್ರಾಣವೇ ಹೋಗುತ್ತದೆ.
ಅಪ್ಪ ಸ್ವಾಮಿ, ಇಂತಹ ಐಶ್ವರ್ಯದ 10 ಪಾಲು ನಮಗಿದ್ದರೂ ತೃಪ್ತಿಯಾಗದು. ಈ ಹೆತ್ತ ಕರುಳು ನನ್ನದೇ ಮಗು. ಆದ್ರೆ ಈ ಸಮಾಜದಲ್ಲಿ ನೀವೇ ತಿಳಿದು ನೋಡಿ ಹೆತ್ತ ಕರುಳಿನ ಬೆಲೆ ಏನೆಂಬುದನ್ನ.
ಧನ್ಯನಾದ ತಾಯಿ, ಧನ್ಯನಾದ ತಾಯಿ, ಧನ್ಯನಾದೆ. ತಾಯಿಗಿಂತ ಬಂಧು ಇಲ್ಲ, ಉಪ್ಪಿಗಿಂತ ರುಚಿ ಇಲ್ಲ ಎಂಬ ಗಾದೆ ಮಾತು ಯಾವತ್ತೂ ಸುಳ್ಳಲ್ಲ. ನೋಡು ತಾಯಿ, ನೀವಿಬ್ಬರು ಈ ಮನೆ ಒಡೆಯರು, ನನ್ನ ಪಾಲಿಗೆ ಇಬ್ಬರು ನಮ್ಮ ಮನೆಯ ಒಡೆಯರು. ಇದೆಲ್ಲ ಐಶ್ವರ್ಯವು ನಿಮ್ಮದೇ.
ನೋಡು ಅಶೋಕ, ಈ ಮಿಲ್ಲಿನ ಎಲ್ಲಾ ಜವಾಬ್ದಾರಿ ನಿನ್ನದೇ. ಆದರೆ ಈ ಮಗುವಿನೊಂದಿಗೆ ಆಟ ಪಾಠ ಮಾಡಲು ನನಗಷ್ಟೇ ಅವಕಾಶ ಕೊಡು.
ಆಗ್ಲಪ್ಪ, ಖಂಡಿತವಾಗಿ
ನಮಸ್ಕಾರ. ನೀನು ನನ್ನ ಮಗಳು, ನೀನು ನನ್ನ ಅಳಿಯ. ಈ ಐಶ್ವರ್ಯವು ನಿಮ್ಮದೇ. ಈ ಐಶ್ವರ್ಯನು ಈ ಮಗುವಿನ ಹೆಸರಿಗೆ ಬರೆದಿಟ್ಟಿರುವೆ. ಇನ್ನು ಮುಂದೆ ಇದೆಲ್ಲವೂ ನಿಮ್ಮದೇ. ಮಗುವಿನೊಡನೆ ಆಟ ಪಾಠ ಮಾಡಲು ಅವಕಾಶ ಕೊಡುತ್ತಾಯೇ, ಅವಕಾಶ ಕೊಡು.
ಸ್ವಾಮಿ. ನೋಡಿ, ನಾನೆಂತು ಹೇಳಲಿ, ನನಗಿಂತ ಹಿರಿಯವರೇ ನೀವಿರುವಾಗ ನಾನೆಂತು ಯಾವ ಮಾತನ್ನ ಆಡಲಿ?
ಆಗಲಿ
ನೋಡಿ ಸ್ವಾಮಿ, ಈ ಮಗುವೇ ನನ್ನದಾಗಿದ್ದರೂ ನಿಮ್ಮ ಮನೆಯಲ್ಲಿ ಬೆಳೆದು ಪಾಠವನ್ನ ಆಡಲು ನಾನು ಅದಕ್ಕೆ ಏನೆಂತು ಹೇಳಲಿ?
ಆಯ್ತು ತಾಯಿ. ಏ ಫಕೀರ,
ಬನ್ನಿರಿ ಬನ್ನಿನ್ರಿ.
ಫಕೀರ, ನೋಡು, ನನ್ನ ಅಳಿಯ ಮಗಳು, ಇವರಿಗೆ ಊಟದ ವ್ಯವಸ್ಥೆಯನ್ನು ಸಿದ್ಧಪಡಿಸು.
ಆಯ್ತು ಸಾವುಕಾರ್ರೆ, ಆಯ್ತು.
ಬನ್ನಿ.